ಶಾಸಕರ ವಿವಿಧ ಸಮಿತಿ ಇದೆ ಈ ಸಮಿತಿಯವರಿಗೆ ಅಧ್ಯಯನಕ್ಕಂತ ಹೇಳಿ ನಮ್ಮ ದೇಶದ ವಿವಿಧ ರಾಜ್ಯಗಳಿಗೆ ಬಹುಶಃ ಪ್ರವಾಸ ಕೈಗೊಳ್ಳುವಂಥ ಅವಕಾಶ ಇವತ್ತು ಇದೆ ಈ ಒಂದು ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮ ದೇಶ ವ್ಯಾಪ್ತಿಯ ಆ ಅಧ್ಯಯನ ಪ್ರವಾಸಕ್ಕೆ ಅವ್ರ ಮನವಿ ಕೊಟ್ಟ ಸಂದರ್ಭದಲ್ಲಿ ಅದಕ್ಕೆ ನಾವು ಒಪ್ಪಿಗೆಯನ್ನು ನಮ್ಮ ಸಭಾಧ್ಯಕ್ಷನಾಗಿ ನಾನು ಕೊಟ್ಟಿದ್ದೇನೆ ಕೊಡ್ತೇನೆ ವಿದೇಶಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ನಮಗೆ ನಿಯಮ ಇಲ್ಲ ಅದಕ್ಕೆ ನಮಗೆ ಕೊಡಲಿಕ್ಕೆ ಆಗುವುದಿಲ್ಲ ಸರಿ ಖರ್ಚು ವೆಚ್ಚ ವಿಚಾರದಲ್ಲಿ ಆರ್ಥಿಕವಾಗಿ ಸಮಾಜ ಸಂಕಷ್ಟ ಇದೆ ಅದರ ಜೊತೆಗೆ ಬೆಲೆ ಏರಿಕೆ ಎಲ್ಲ ಆಗ್ತಾ ಇರೋದಿಲ್ಲ ಇದು ಸ್ವಲ್ಪ ಆಕ್ಷೇಪ ಇರುವಂಥದ್ದು ಶಾಸಕರು ಹೋಗ್ತಾ ಇದ್ದಾರೆ ನೋಡಿ ರಾಜಕಾರಣಿಗಳು ಮತ್ತು ಜನಪ್ರತಿನಿಧಿಗಳು ಯಾವುದು ವಿಚಾರ ಬಂದಾಗ ಜನರ ಅಭಿಪ್ರಾಯ ಬರೋದು ಬೇರೆ ಸ್ವಾಭೂಹಿಕ ಬೇರೆ ಬೇರೆ ಅಭಿಪ್ರಾಯಗಳು ಬರ್ತದೆ ವಿಚಾರಗಳು ಸರ್ಕಾರದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಇಟ್ಟುಕೊಂಡು ಬಹುಶಃ ಮುಂದಿನ ತೀರ್ಮಾನ ತಗೊಳ್ಳುವಂಥದ್ದು ಸೊ ಈಗ ನಮಗೆ ಯಾವುದೇ ನಿಯಮದ ಅಡಿಯಲ್ಲಿ ವಿದೇಶ ಸರ್ಕಾರದ ಖರ್ಚಿನಲ್ಲಿ ನಾವು ಕಲಿಸುವಂಥ ಒಂದು ಇದಿಲ್ಲ ಯಾವುದು ನಮಗೆ ನಿಯಮ ಇಲ್ಲ ಕಲಿಸ್ತಾ ಇಲ್ಲ ಈಗ ಬೇರೆ ಬೇರೆಯವರಿಗೆ ಬೇರೆ ಬೇರೆವರೆಗೂ ಅವಕಾಶ ಇದೆ ಇದರ ಬಗ್ಗೆ ನಾವು ಶಾಸಕರು ಕೂತ್ಕೊಂಡು ಸರ್ಕಾರ ಕೂತ್ಕೊಂಡು ಚರ್ಚೆ ಮಾಡೋದು ವಿಚಾರ ಇವತ್ತು ಆಗ್ತದೆ ಈಗ ಅಂತ ಯಾವುದೇ ವಿಚಾರ ಇಲ್ಲ ಇದು ಚರ್ಚೆಯ ಒಂದು ವಿಷಯ ಕೂಡ ಅಲ್ಲ ಅವರ ವೈಯಕ್ತಿಕ ಖರ್ಚನ್ನು ಅವರ ನೋಡಿ ಅವರ ವ್ಯಕ್ತಿ ಖರ್ಚೆಯಲ್ಲಿ ಯಾರಿಗೂ ಕೂಡ ಹೋಗಬಹುದು ನೀವು ನೀವು ಶಾಸಕರನ್ನು ವೈರಿಗಲ್ ಕಾಣಬೇಡಿ ಶಾಸಕರನ್ನು ನಿಮ್ಮ ಸಹೋದರು ಮತ್ತು ನಿಮ್ಮ ಮಿತ್ರ ನೀವು ಕಾಣಿ ಶಾಸಕರು ಪ್ರತಿಯೊಂದು ವಿಚಾರದಲ್ಲಿ ಕೂಡ ಎಷ್ಟು ಯಾಕೆ ಇಷ್ಟಂದು ಕೋಪ ಎಲ್ಲರಿಗೂ ಕೂಡ ಅವರು ಸ್ವಂತ ಖರ್ಚಲ್ಲಿ ಕೂಡ ಹೋಗಬಾರ್ದು ಅಂತ ಹೇಳಿದ್ರೆ ಹೇಗೆ ಅಥವಾ ಕೂಡ ನಾವು ಇವತ್ತು ಮಾಧ್ಯಮದವರನ್ನು ವಿದೇಶಕ್ಕೆ ಅಧ್ಯಯನಕ್ಕೆ ಹೋಗುವ ವಿಚಾರಗಳು ಇರ್ತದೆ ಸರ್ಕಾರದ ಖರ್ಚಲ್ಲಿ ನಾನು ಹೇಳಿದ್ದೇನಲ್ಲ ಅಂತ ಯಾವುದೇ ಹೋಗುದಿಲ್ಲ ಅದರಲ್ಲಿ ಸರ್ಕಾರದ ಖರ್ಚಿನಲ್ಲಿ ಬೇರೆ ಎಲ್ಲರೂ ಕೂಡ ಹೋಗ್ತಾರೆ ಬೇರೆ ಯಾರು ಕೂಡ ಸರ್ಕಾರದ ಖರ್ಚಲ್ಲಿ ಹೋಗುವಾಗ ಯಾರಿಗೂ ಕೂಡ ನೋವಿಲ್ಲ ಶಾಸಕರಿಗೆ ಹೋಗುವಾಗ ಎಲ್ಲರಿಗೂ ಕೂಡ ಸಡನ್ ನೋವು ಪ್ರಾರಂಭ ಆಗುವುದು ಎಲ್ಲಾ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕಷ್ಟಗಳು ಬರುವುದು ಎಲ್ಲ ವಿಚಾರಗಳು ಶಾಸಕರ ಎಲ್ಲಿಗೆ ಹೋಗುವಾಗ ಶಾಸಕರೇನು ಸವಲತ್ತು ಕೊಡುವಾಗ ಬ್ಯಾಂಕ್ ಎಲ್ಲರಿಗೂ ಕೂಡ ಒಂದು ನೋವು ಪ್ರಾರಂಭ ಆಗ್ತದೆ ಶಾಸಕರು ಕೂಡ ನಿಮ್ಮಗೆ ಮನುಷ್ಯರು ಆ ಇದರಲ್ಲಿ ಸೊ ಅವರನ್ನು ಯಾವಲ್ಲೂ ಕೂಡ ಏನೋ ಒಂದು ಸವಲತ್ತು ಕೊಟ್ಟ ತಕ್ಷಣ ಅವರ ವೈರಿಗಳಂತೆ ಕಾಣೋದು ಬೇಡ ಅವ್ರು ನಿಮ್ಮ ಮಿತ್ರರಂತೆ ನಿಮ್ಮ ಕುಟುಂಬದಲ್ಲಿ ಒಬ್ಬರು ಶಾಸಕರಾಗಿದ್ದರೆ ಏನು ಪರಿಸ್ಥಿತಿ ಅಂತ ಅವರಿಗೆ ಗೊತ್ತು ಬೆಳಿಗಿಂದ ಸಂಜೆ ತನಕ ಅವರು ಜನಸಾಮಾನ್ಯ ಮಧ್ಯೆ ಕೆಲಸ ಮಾಡಿ ಮಾಡಿ ಮಾಡಿಕೊಂಡು ಬಹುಶಃ ಅವರಿಗೆ ಅವ್ರದ್ದೇ ಒಂದು ವ್ಯಾಪಾರವಾಗಲಿ ಅವ್ರದ್ದೇ ಒಂದು ಫುರ್ಸತ್ತು ಇರುವುದಿಲ್ಲ ಜನಸೇವೆ ಕೂಡ ಮಾಡಬೇಕು ಸರ್ಕಾರ ಸವಲತ್ತು ಕೊಡಬಾರ್ದು ಈ ರೀತಿ ಎಲ್ಲಿದ್ದರೆ ಆಗ್ತದ ನಾವು ಎಷ್ಟೋ ಸಲ ನಾವು ನೋಡಿದ್ದೇವೆ ಅಧಿಕಾರದಲ್ಲಿ ಇದ್ದಾಗ ಪಾಪ ಇರ್ತಾರೆ ಗೊತ್ತಾಗೋದಿಲ್ಲ ನಿವೃತ್ತಿ ಆದಾಗ ಅಥವಾ ಮಾಜಿ ಆದಾಗ ಆಸ್ಪತ್ರೆ ಅಡ್ಮಿಟ್ ಆಗಿ ಬಹುಶಃ ಅವರಿಗೆ ಡಿಸ್ಚಾರ್ಜ್ ಆಗಲಿಕ್ಕೆ ಅವ್ರ ಹತ್ರ ದುಡ್ಡಿನ ಕಷ್ಟಗಳು ಅಷ್ಟಿರ್ತದೆ ಎಷ್ಟೋ ದೊಡ್ಡ ದೊಡ್ಡ ಮಂತ್ರಿಗಳು ಮತ್ತು ಶಾಸಕರು ಅವರು ಆಸ್ಪತ್ರೆಯಲ್ಲಿ ಮಾಜಿಯಾಗಿ ಹೋದಾಗ ಅವರ ದುಡ್ಡು ಕಟ್ಟದೆ ಅವ್ರನ್ನ ಆಸ್ಪತ್ರೆ ಬಿಡುಗಡೆ ಮಾಡದೆ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ಕಾಯಿಸಿದಿದೆ ಸೊ ಇದನ್ನೆಲ್ಲ ನಾವು ಕೂಡ ಅರ್ಥ ಮಾಡಿಕೊಳ್ಬೇಕು ಎಷ್ಟೋ ಈ ಬ ಶಾಸಕರು ಮಾ ಶಾಸಕರು ಜನಸೇವೆ ಮಾಡುವಾಗ ಬಸ್ಸಿನಲ್ಲಿ ಹೋಗಿ ತೀರೋದು ನಮ್ಮ ಕಣ್ಣಲ್ಲಿ ನೋಡಿದ್ದೇವೆ ಸೊ ನಾನು ಕೇಳುವಂಥದ್ದು ನೀವು ಶಾಸಕರನ್ನು ಮಿತ್ರರಾಗಿ ಕಾಣಿ ಅವ್ರಿಗೇನು ಸಿಗ್ತದೆ ನೀವು ಕೊಡುವಂಥ ಸಂಬಳ ಕರೆಕ್ಟ್ ನೀವು ಲೆಕ್ಕ ಹಾಕಿದರೆ ಅವರಿಗೆ ಹೋಗಿ ಬಲಿಕ್ಕೆ ಡಿಸೆಲಿಗೆ ಸಾಕಾಗೋದಿಲ್ಲ ಅವರ ಜೊತೆಯಲ್ಲಿ ಹೋದವರಿಗೆ ಅವರು ಕಾಪಿ ಕುಡಿಯುವಾಗ ಇವರು ಶಾಸಕ ಇವರೇ ತೆಗೆದುಕೊಡ್ಬೇಕಾಗ್ತದೆ ಆ ಕಾಪಿ ಕುಡಲಿಕ್ಕೆ ಸಾಕಾಗೋದಿಲ್ಲ ಶಾಸಕರ ಮನೆಗೆ ನಾನು ಕಷ್ಟದಲ್ಲಿ ನನ್ನ ಮಗಳಿಗೆ ಮದುವೆ ಮಾಡಬೇಕಂತ ಒಂದು ಸ್ವಲ್ಪ ಆದರೂ ಕೊಡಬೇಕು ನನ್ನ ಮಗಳಿಗೆ ಫೀಸ್ ಇಲ್ಲ ಅಂತ ಹೇಳಿದಾಗ ಸ್ವಲ್ಪ ಆದರೂ ಕೊಡಬೇಕು ನನ್ನ ಕುಟುಂಬದ ಆಸ್ಪತ್ರೆ ಇದ್ದಾಗ ಅರೆ ಹಾಗೆ ಶಾಸಕರಿಗೇನು ಕೊಡಲೇಬಾರ್ದಾ ಈ ರೀತಿ ಆದಾಗ ನಾನು ಹೇಳಿದ್ರು ಶಾಸಕನ ವೈದಿಯಾಗಿ ನೀವು ಕಾಣಬೇಡಿ ನಿಮ್ಮ ಮಿತ್ರರಾಗಿ ನಿಮ್ಮ ಕುಟುಂಬದ ಸಹೋದರರಾಗಿ ನೀವು ಕಾಣಿ ಅವರ ಕಷ್ಟ ಕೂಡ ನೀವೆಲ್ಲ ಅರ್ಥ ಮಾಡಿಕೊಳ್ಬೇಡಿ ಅದು ಈಗ ನಮಗಂತ ಯಾವುದೇ ನಿಯಮಗಳು ಹೋಗುವ ವಿಚಾರದಲ್ಲಿ ಇಲ್ಲ ವಿದೇಶಕ್ಕೆ ಹೋಗುವಂಥ ಯಾವುದೇ ನಿಯಮ ಇಲ್ಲ ನಾವು ಯಾವುದೇ ಪರ್ಮಿಷನ್ ಕೂಡ ಕೊಡಲಿಲ್ಲ ದೇಶ ಮಟ್ಟದ ವ್ಯಾಪ್ತಿಯಲ್ಲಿ ಅವಕಾಶ ಇದೆ ಅದಕ್ಕೆ ಅವರು ಹೋಗ್ತಾರೆ ಈಗ ಸರ್ಕಾರದಿಂದ ಯಾವುದೇ ಅನುದಾನಗಳು ಬಡಿದರೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ ನಿಮಗೆ ಶಾಸಕ ನಿಮ್ಮ ನೀವು ಕೂಡ ಶಾಸಕರಾಗಿದ್ದೀರಿ ಏನಾದರೂ ದುಡ್ಡು ಬಂದಿದೆಯಾ ಅನುದಾನ ಬಂದಿದೆಯಾ ನಮಗೆ ನಾನು ಶಾಸಕರಾಗಿದ್ದ ಸಭಾಧ್ಯಕ್ಷನಾಗಿದ್ದಾಗ ಆಗಿದ್ದೇನೆ ನನಗೆ ಅನುದಾನ ಬಂದಿದೆ ನಾನು ಸಭಾಧ್ಯಕ್ಷ ನಾನು ಕೂತ್ಕೊಳ್ಳುವಾಗ ನಾನು ಹೇಳಿದೆ ನನಗೆ ಅಧಿಕಾರಗಿಂತಲೂ ನನ್ನ ಕ್ಷೇತ್ರ ಅಭಿವೃದ್ಧಿ ನನಗೆ ಮುಖ್ಯ ಸೊ ನಮಗೆ ಏನು ನಾವು ಬಾಲ ನಮ್ಮ ಬೇಡಿಕೆ ಬಾಲಷ್ಟಿದೆ ಎಲ್ಲವೂ ಕೂಡ ಒಂದೇ ವರ್ಷದಲ್ಲಿ ಕೊಡಲಿಕ್ಕೆ ಅಂತ ಆಗುವುದಿಲ್ಲ ಕಾರಣ ನನ್ನ ವ್ಯಾಪ್ತಿಯಲ್ಲಿ ನಾನು ಏನೆಲ್ಲ ಅಭಿವೃದ್ಧಿಗೆ ಸಂಬಂಧಪಟ್ಟು ಕೇಳಿದ್ದೇನ ಅಂತ ಹಂತ ಭಾಗದ ನನಗೆ ಅನುದಾನ ಆಗಿದೆ ನಾವು ಕೆಲಸ ಅತಿ ಪ್ರಾರಂಭ ಮಾಡ್ತೇವೆ ಮತ್ತು ನನಗೆ ವಿಶ್ವಾಸ ಇದೆ ಎಲ್ಲರಿಗೂ ಕೂಡ ಇವತ್ತು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅನುದಾನ ಬಿಡುಗಡೆ ಆಗ್ ಆಗಬಹುದು ಆಕ್ರೋಶ ನಾನು ಬಹುಶಃ ಅಲ್ಲಿ ಜನರ ಆಕ್ರೋಶ ಯಾವುದು ಕೂಡ ಇಲ್ಲ ಯಾಕಂತೇಳಿದ್ರೆ ನಾನು ನಿಕಟವಾದ ಸಂಪರ್ಕದಲ್ಲಿ ಎಲ್ಲ ಕಡೆ ಕೂಡ ನಾನು ಇವತ್ತು ಇದ್ದೇನೆ ಅದಕ್ಕೆ ನಾನು ಈಗ ಅಲ್ಲಿಯ ಸೋಮೇಶ್ವರ ನಗರಸಭೆಯಲ್ಲಿ ನಾನು ಮೀಟಿಂಗ್ ಕರೆದು ಅಲ್ಲಿಗೆ ಕೆಲವು ನಾಲ್ಕು ಮನೆ ಯಾವುದು ಡೇಂಜರ್ ಇದೆ ಅಲ್ಲಿ ಇವತ್ತು ಕೆಲಸ ಪ್ರಾರಂಭ ಆಗಿದೆ ಅವ್ರಿಗೆ ನಾನು ಹೇಳಿದ್ದೇನೆ ಇಲ್ಲಿ ಅದಕ್ಕೆ ಆ ಕೆಲಸ ಅನುದಾನ ನಿಮಗೆ ಟೆಕ್ನಿಕಲ್ ದಾನ ಕೊಡಲಿಕ್ಕೆ ಆಗದಿದೆ ನಾನು ಶಾಸಕ ನಿಧಿಯಿಂದ ಕೊಡ್ತೇನೆ ಕೆಲಸ ಮಾಡಬೇಕು ಆ ಮನೆಗನ್ನು ಉಲಿಸಬೇಕಂತೇಳಿ ಆ ಕೆಲಸ ಇವತ್ತು ಅಲ್ಲಿ ಪ್ರಾರಂಭ ಇವತ್ತು ಆಗುವಂಥದ್ದು ನಾನು ಬಹುಶಃ ಅಲ್ಲಿ ಹೋಗುವಂಥದ್ದು ಇಲ್ಲಿ ನನಗೆ ಅಲ್ಲಿ ಎಲ್ಲ ಸಮಸ್ಯೆಗಳು ಗೊತ್ತಿದೆ ಭಾಳ ಚೆನ್ನಾಗಿ ಗೊತ್ತಿದೆ ಅದಕ್ಕೆ ಪರ್ಮನೆಂಟ್ ಸ್ಟ್ರಕ್ಚರ್ ಆಗಿ ನಾವು ಅಲ್ಲಿ ಹೋಗುವಂಥದ್ದು ಇಲ್ಲದಿದ್ದಲ್ಲಿ ಮಳೆಗಾಲದಲ್ಲಿ ಬರ್ತಾರೆ ಮತ್ತೆ ಹೋಗ್ತಾರೆ ಮತ್ತು ಸುದ್ದಿಲ್ಲ ಈ ರೀತಿ ಹೋದರೆ ಈ ರೀತಿ ಅದು ಅಂತ ಹೇಳಿದ್ರೆ ನಮ್ಮನ್ನು ಅರ್ಥ ಮಾಡಿಕೊಂಡವರು ಯಾವ ಆಕ್ರೋಶ ಏನು ಕೂಡ ಇವತ್ತಿಲ್ಲ ನಿಕಟವಾದ ಸಂಪರ್ಕದಲ್ಲಿ ಆ ಪ್ರತಿಯೊಂದು ಮನೆಯವರಲ್ಲಿದ್ದಾರೆ ಆ ಊರವರಿದ್ದಾರೆ ನಾನು ಕೂಡ ಹೋಗಿ ಸೋಮೇಶ್ವರ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೋರ್ಟ್ ಅಧಿಕಾರಿಗಳನ್ನು ಇಲಾಖೆ ಅಧಿಕಾರಿಗಳನ್ನು ಮತ್ತು ನಮ್ಮ ಇನ್ನಿತರ ಡಿಪ ಕರೆದುಕೊಂಡು ನಮ್ಮ ಮಟ್ಟಿನಲ್ಲಿ ಏನು ನಾವು ಮುಂಜಾಗ್ರ ಕೈಗೊಳ್ಳಬೇಕಾ ಅದನ್ನು ನಾವು ಹೇಳ್ಲಿಕ್ಕೆ ಏನು ಮಾಡಿದ್ದೇನೆ ಪರ್ಮನೆಂಟಾಗಿ ಏನು ಕೆಲಸ ಮಾಡಬೇಕು ಉನ್ನತ ಮಟ್ಟದ ಮೀಟಿಂಗ್ ಕರೆದು ಅದಕ್ಕೊಂದು ಯೋಜನೆ ನಾವು ಇವತ್ತು ರೂಪಿಸ್ತೇವೆ ಅದು ರೂಪಿಸಿದ್ದೇವೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ನಮ್ಮ ಪ್ರಯತ್ನ ನಾವು ಮುಂದಿನ ಮಾಡ್ತೇವೆ ಆ ಇದು ಇದಕ್ಕೆ ಸಂಬಂಧ ಪಟ್ಟಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ